ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಮಾಡ್ತಾ ಇರೋಂಥ ರೆಸಿಪಿ ಜೋಳದ ರೊಟ್ಟಿ. ನಾನಿಲ್ಲಿ ನೀರನ್ನ ಚೆನ್ನಾಗಿ ಕಾಸ್ಕೊಂಡಿದ್ದೀನಿ. ಇವಾಗ ಬಿಸಿ ನೀರನ್ನ ಹಾಕ್ಕೊಂಡು ಹಿಟ್ಟನ್ನ ಕಲಿಸ್ತಾ ಇದ್ದೀನಿ. ಎಲ್ಲಿ ಸೈಡ್ಗೆ ರೊಟ್ಟಿ ಸೀಳಬಾರ್ದಪ್ಪ ಅಂದರೆ ಬಿಸಿ ನೀರು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಚೆನ್ನಾಗಿ ಗಟ್ಟಿಯಾಗಿ ನಾದ್ಕೋಬೇಕು. ಅಂದರೆ ರೊಟ್ಟಿ ಸೀಳಂಗಿಲ್ಲ. ನೋಡಿ ಫ್ರೆಂಡ್ಸ್, ಎಲ್ಲಿ ರೊಟ್ಟಿ ಸೀಳಿಲ್ಲ, ಚೆನ್ನಾಗಿಯೇ ಬಂದಿದೆ. ಚೆನ್ನಾಗಿ ಹಿಟ್ಟು ನಾದ್ಕೊಂಡ್ವಪ್ಪ ಅಂದರೆ ಪೂರಿ ಥರ ಉಬ್ತವು ರೊಟ್ಟಿ. ನೋಡಿ ಫ್ರೆಂಡ್ಸ್, ಪೂರಿ ಥರನೇ ಉಬ್ಬಿದ ರೊಟ್ಟಿ. ನಾನಿಲ್ಲಿ ಸೌತೆಕಾಯಿ ಗಜ್ಜರಿ ಮತ್ತು ಉಪ್ಪಿನಕಾಯಿ ಚಟ್ನಿ, ಶೇಂಗಾ ಪುಡಿ, ಆಮೇಲೆ ಮೆಂತ್ಯವು, ಎಣ್ಣೆ ಬದ್ನೆಕಾಯಿ ಪಲ್ಯವು, ರೊಟ್ಟಿ. ಆಹಾ, ಎಷ್ಟು ಚೆನ್ನಾಗಿರುತ್ತಪ್ಪ ಅಂದರೆ ಒಂದು ಸತಿ ನೀವು ಟ್ರೈ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ. Thank you.
ಮಾಡ್ತೀನಿ.